ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ,
ಸಾಯಿ ಮೇಲೆ ನಿನಗಿರುವ ನಂಬಿಕೆ ನಿನ್ನನ್ನು ಗೆಲ್ಲುವಂತೆ ಮಾಡುತ್ತೆ. ಇದು ನಿನಗೆ ಒಂದು ಪರೀಕ್ಷೆ, ಮೊದಲು ಕೇಳಿ ಮಗು ಅಂತ ಸಾಯಿಯಪ್ಪ ನಮ್ಮೆಲ್ಲರಿಗೂ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ನಾಳೆ ಸೋಮವಾರ ದಿನ, ಮೊದಲನೆಯ ಕಾರ್ತೀಕ ಸೋಮವಾರ, ಎಲ್ಲರೂ ಕೂಡ ಈ ರೀತಿ ಒಮ್ಮೆ ಪ್ರಯತ್ನ ಮಾಡಿ, ನಿಮ್ಮ ಜೀವನದಲ್ಲಿ ಇರುವಂಥ ಕಷ್ಟಗಳು ಖಂಡಿತ ದೂರ ಆಗುತ್ತದೆ.
ನಮ್ಮ ಜೀವನದಲ್ಲಿ ಏನೇನೋ ಕಷ್ಟಗಳು ನಾವು ನೋಡ್ತಾ ಇರ್ತೀವಿ, ಅನುಭವಿಸ್ತಾ ಇರ್ತೀವಿ. ಆದರೆ ಆ ಕಷ್ಟಗಳೆಲ್ಲ ಮರ್ತೋಗ್ಬಿಟ್ಟು ನಾವು ಸಂತೋಷವಾಗಿ ನಮ್ಮ ಫ್ಯಾಮಿಲಿ ಜೊತೆ ನಾವು ಯಾವಾಗ ಇರ್ತೀವಿ ಅಂದರೆ ನಮ್ಮ ಹಬ್ಬಗಳು ಅಂದರೆ ಇವಾಗ ನಮಗೆ ಕಾರ್ತೀಕ ಮಾಸ ಬಂದಿದೆ. ಈ ಕಾರ್ತೀಕ ಮಾಸದಲ್ಲಿ ಪ್ರತಿ ಸೋಮವಾರ ಹೆಣ್ಮಕ್ಳಿಗೆ ಒಂದು ಹಬ್ಬ ಮಾಡ್ದಂಗೆ ಮಾಡ್ತಾರೆ. ಎಲ್ಲರೂ ಕೂಡ ಆ ಶಿವ ಆರಾಧನೆ ಮಾಡ್ತಾರೆ. ನಿಮ್ಮ ಕಷ್ಟಗಳೆಲ್ಲ ಕೂಡ ಶಾಶ್ವತವಾಗಿ ದೂರ ಮಾಡ್ಕೋಬೇಕು ಅಂತ ಎಲ್ಲರೂ ಕೂಡ ಅವ್ರವ್ರ ಮನಸ್ಸಿನಲ್ಲಿ ಇರುವಂಥ ಬೇಡಿಕೆಗಳು ಬೇಡ್ಕೊತಾ ಇರ್ತಾರೆ. ಆದರೆ ಕೆಲವೊಬ್ಬರಿಗೆ ಆ ಕಷ್ಟಗಳು ದೂರ ಆಗಲ್ಲ. ಇದಕ್ಕೆ ಶಾಶ್ವತ ಪರಿಷ್ಕಾರ ಕೊಡಿ ಅಂತ ಅವರವರು ಅವರ ಇಷ್ಟ ದೇವರಿಗೆ ಆರಾಧನೆ ಮಾಡ್ತಾ ಇರ್ತಾರೆ. ಆದರೆ ಇವಾಗ ನಮಗೆ ಕಾರ್ತೀಕ ಮಾಸ ಬಂದಿದೆ. ಈ ಕಾರ್ತೀಕ ಮಾಸದಲ್ಲಿ ಮೊದಲನೆಯ ಸೋಮವಾರ ದಿನ ನಾವು ನಮ್ಮ ಕಷ್ಟಗಳನ್ನು ಹೇಳ್ಕೊತ ಶಿವ ಆರಾಧನೆ ಮಾಡಿದ್ರೆ ಖಂಡಿತ ನಿಮ್ಮ ಜೀವನದಲ್ಲಿ ಏನು ತೊಂದರೆಗಳಿದೆಯೋ ಅದು ಶಾಶ್ವತವಾಗಿ ನಿಧಾನಾಗಿ ಈ ಕಾರ್ತೀಕ ಮಾಸದಲ್ಲೇ ಖಂಡಿತ ದೂರ ಮಾಡುತ್ತಾರೆ. ಅದಕ್ಕೆ ನಿಮಗೆ ಬೇಕಾಗಿರೋದು ತಾಳ್ಮೆ, ಶ್ರದ್ಧೆ, ಭಕ್ತಿಯಿಂದ ನೀವು ಆರಾಧನೆ ಮಾಡಿ. ಪ್ರತಿದಿನ ಈ ಮೊದಲನೆಯ ಸೋಮವಾರದಿಂದ ನೀವು ಶುರು ಮಾಡಿ. ಇವತ್ತಿನ ದಿನ ಯಾವ ಥರ ಆರಾಧನೆ ಮಾಡಬೇಕು ಅನ್ನೋದು ಕೂಡ ನಾನು ಹೇಳಂಗಿಲ್ಲ. ಯಾಕಂದರೆ ಪ್ರತಿ ವರ್ಷ ನಾವು ಯಾವ ಥರ ಮಾಡ್ಕೊತೀವೋ ಅದೇ ಥರ ಮಾಡ್ಕೊಂಡ್ರೆ ಸಾಕು. ಈ ಸೋಮವಾರ ದಿನ ನಿಮ್ಮ ಮನೆಯಲ್ಲಿ ಶಿವ ಆರಾಧನೆ ಮಾಡೋ ಮುಂಚೆ ಶಿವಲಿಂಗ ಇದ್ದರೆ ನೀವು ಅಭಿಷೇಕ ಅನ್ನೋದು ಮಾಡಿ. ನಿಮ್ಮ ಮನೆಯಲ್ಲೇ ಅಭಿಷೇಕ ಮಾಡಿ ಸಂಜೆ ಒಳಗೆ ನೀವು ಪ್ರಯತ್ನ ಮಾಡ್ಬೋದು. ಅಭಿಷೇಕ ಅನ್ನೋದು ಒಂದು ಐದು ಪದಾರ್ಥಗಳು ತಗೊಂಡು ಮಾಡ್ಬೋದು, ಅಥವಾ ಬರೀ ಹಾಲಲ್ಲಿ ಅಥವಾ ಬರೀ ನೀರಲ್ಲಿ ನೀವು ಅಭಿಷೇಕ ಮಾಡ್ಬೋದು. ಬರೀ ನೀರಲ್ಲಿ ಅಭಿಷೇಕ ಮಾಡೋರು ಅಥವಾ ಹಾಲಲ್ಲಿ ಅಭಿಷೇಕ ಮಾಡೋಂಥವ್ರು ಬಿಲ್ವದ ಪತ್ರೆ ಅಂದರೆ ಬಿಲ್ವದ ಎಲೆಗಳು ತಗೊಂಡು ಬಂದು ಶಿವಲಿಂಗ ಮೇಲೆ ಇಟ್ಟು ನೀವು ಅಭಿಷೇಕ ಮಾಡಿ. ಆ ಅಭಿಷೇಕ ಮಾಡೋವಾಗ ಶಿವನಾಮ ಸ್ಮರಣೆ ಮಾಡ್ಕೊತ ಅಭಿಷೇಕ ಅನ್ನೋದು ಮಾಡಬೇಕು. ಶಿವನಾಮ ಸ್ಮರಣೆ ಅಂದರೆ ಹೇಗೆ ಅಂದರೆ, ನಿಮ್ಮ ಮನಸ್ಸಿನಲ್ಲಿ ಓಂ ನಮಃ ಶಿವಾಯ ಅನ್ನೋ ಬೀಜ ಮಂತ್ರ ಇರುತ್ತಲ್ವ, ಅದನ್ನು ನೀವು ಮನಸ್ಸಿನಲ್ಲಿ ಹೇಳ್ಕೊತ ಆರಾಧನೆ ಮಾಡ್ಬೋದು. ನಿಮ್ಮ ಮನಸ್ಸಿನಲ್ಲಿ ಏನಾದರೂ ತೊಂದರೆಗಳು, ಬೇಡಿಕೆಗಳು ಅಥವಾ ಯಾವುದೋ ಒಂದು ವರ್ಷಗಟ್ಟಲೆ ನಿಮ್ಮ ಕೆಲಸ ಆಗಿಲ್ಲ ಅಂತ ಅದು ಸ್ಟಾಪ್ ಆಗೋಗಿದೆ, ಆ ಕೆಲಸ ಆಗಬೇಕು ಅಂತ ಈ ಕಾರ್ತೀಕ ಮಾಸದಲ್ಲಿ ಮೊದಲನೇ ಸೋಮವಾರ ದಿನ ಒಂದು ಹರಕೆ ಕಟ್ಕೋಬೇಕು. ಹರಕೆ ಕಟ್ಕೊಂಡಿದ ನಂತರ ಈ ಕಾರ್ತೀಕ ಮಾಸದಲ್ಲಿ ಎಷ್ಟು ಸೋಮವಾರಗಳು ಬರುತ್ತೋ ಅಷ್ಟು ಸೋಮವಾರಗಳು ನೀವು ನಿಯಮ ನಿಷ್ಠವಾಗಿ ಪ್ರತಿ ಸೋಮವಾರ ಉಪವಾಸ ಇದ್ದು ನೀವು ಪೂಜೆ ಮಾಡಿ ನಿಮ್ಮ ಕೆಲಸಗಳು ಆಗಬೇಕು ಅಂತ ಮನಸ್ಫೂರ್ತಿವಾಗಿ ಆ ಶಿವಗೆ ಹೇಳ್ಕೊಳ್ಳಿ. ಖಂಡಿತ ಅದು ಈ ಕಾರ್ತಿಕ ಮಾಸದಲ್ಲೇ ನಿಮ್ಮ ಬೇಡಿಕೆ ಅನ್ನೋದು ಈಡೇರುತ್ತೆ. ಒಂದು ದಿನ, ಒಂದು ಸೋಮವಾರ ನೀವು ಟೆಂಪಲ್ಗೆ ಹೋಗ್ಬಿಟ್ಟು, ಅಂದರೆ ಶಿವಲಿಂಗ ಇರೋವಂಥ ಟೆಂಪಲ್ಗೆ ಹೋಗ್ಬಿಟ್ಟು ಅಲ್ಲಿ ನೀವು ಅಭಿಷೇಕಕ್ಕೆ ಕೊಡ್ಬೋದು. ಹಾಲು ಸ್ವಲ್ಪ ತಗೊಂಡು ಹೋಗ್ಬಿಟ್ಟು ಅವ್ರಿಗೆ ಕೇಳಿ, ಆ ಬ್ರಾಹ್ಮಿನ್ಸ್ಗೆ ಕೇಳಿ ಎಷ್ಟು ಬೇಕು ಅಂತ ಅವ್ರು ಕೇಳ್ತಾರೆ. ಅಷ್ಟು ಹಾಲು ತಗೊಂಡು ಹೋಗಿ ಅಭಿಷೇಕಕ್ಕೆ ಕೊಡಿ. ಆಮೇಲೆ ಆ ಸೋಮವಾರ ದಿನ ಬೆಳಗಿನ ಜಾವ ನೀವು ಹೋಗ್ಬಿಟ್ಟು ಆ ಅಭಿಷೇಕ ಅನ್ನೋದು ನೋಡಿ, ಖಂಡಿತ ನಿಮಗೆ ಒಳ್ಳೇದಾಗತ್ತೆ. ಈ ಥರ ಈ ಮೊದಲನೇ ಸೋಮವಾರ ದಿನ ನೀವು ಪ್ರಯತ್ನಿಸಿ ನಿಮ್ಮ ಮನೆಯಲ್ಲೂ ಕೂಡ ಅಭಿಷೇಕ ಮಾಡ್ಕೋಬೋದು. ಅದೆಲ್ಲ ನಮ್ಗಾಗಲ್ಲ ಅನ್ನೋರು ದಯವಿಟ್ಟು ನೀರಿಂದ ಅಭಿಷೇಕ ಮಾಡಿ, ಒಂದು ದೀಪಾರಾಧನೆ ಮಾಡಿ, ಖಂಡಿತ ನಿಮಗೆ ಒಳ್ಳೇದಾಗತ್ತೆ. ಮನಸ್ಫೂರ್ತಿವಾಗಿ ನಿಮಗೆ ಏನು ಆಗುತ್ತೋ ನಿಮ್ಮ ಕೈಯಲ್ಲಿ ಅದನ್ನು ಮಾಡಿ. ತುಳಸಿ ಗಿಡ ಹತ್ರ ಒಂದು ದೀಪನ ಹಚ್ಚಿ, ನಿಮ್ಮ ಮನೆ ಬಾಗಿಲು ಒಂದು ದೀಪ ಹಚ್ಚಿ. ಈ ಕಾರ್ತೀಕ ಮಾಸ ಇಡೀ ಮಾಸ ಕೂಡ ನೀವು ನಿಮ್ಮ ಮನೇನ ಬೆಳಕಾಗಿ ಇಟ್ಕೊಳ್ಳಿ. ಖಂಡಿತ ನೀವು ಏನು ಕಳ್ಕೊಂಡಿರ್ತೀರೋ ಅದು ನಿಮಗೆ ವಾಪಸ್ ಬರುತ್ತೆ. ನಿಮ್ಮ ಜೀವನ ಕೂಡ ಬೆಳಕಾಗಿ ಇರುತ್ತೆ. ಅದು ಸಾಯಿಯಪ್ಪ ಹೇಳ್ತಾ ಇರುವಂಥ ಮಾತು ನನ್ನಿಂದ ಬರ್ತಾ ಇದೆ ಅಂದರೆ ನಿಮ್ಮ ಅದೃಷ್ಟ. ಇವತ್ತು ಸಾಯಿಯಪ್ಪ ಸಂದೇಶವನ್ನು ಯಾರ್ಯಾರು ಕೇಳಿದ್ದಾರೋ ಅವರೆಲ್ಲರೂ ಕೂಡ ನಿಮ್ಮ ಮನೆಯಲ್ಲಿ ಇಂಥ ಒಳ್ಳೆಯ ಕೆಲಸಗಳು ಆಚರಿಸುತ್ತಾರೆ ಅಂತ ನನ್ನ ಉದ್ದೇಶ. ತಪ್ಪದೇ ಎಲ್ಲರೂ ಕೂಡ ಪ್ರಯತ್ನಿಸಿ. ನಿಮ್ಮೆಲ್ಲರಿಗೂ ಕೂಡ ಈ ಕಾರ್ತೀಕ ಮಾಸ ಎಲ್ಲ ಒಳ್ಳೆಯದಾಗಬೇಕು ಅಂತ ನಾನು ಕೂಡ ಬೇಡ್ಕೊತಾ ಇದ್ದೀನಿ. ಸಾಯಿಯಪ್ಪ ಆಶೀರ್ವಾದ ಇಲ್ಲದೆ ನಾವು ಮುಂದಕ್ಕೆ ಹೋಗೋಕ್ಕೆ ಸಾಧ್ಯವಿಲ್ಲ. ಸಾಯಿಯಪ್ಪನ ನಂಬ್ಕೊಂಡಿದ್ದೀವಿ. ಸಾಯಿಯಪ್ಪ ಏನು ಹೇಳ್ತಾರೋ ಅದನ್ನು ನಾವು ಮಾಡ್ತಾ ಇದ್ದೀವಿ. ಸಾಯಿಯಪ್ಪ ಆಶೀರ್ವಾದ ಮೂಲಕನೇ ಇದೆಲ್ಲ ನಡೀತಾ ಇದೆ. ಇವತ್ತು ಸಾಯಿಯಪ್ಪ ಇಂಥ ಅವಕಾಶವನ್ನು ಕೊಟ್ಟಿದ್ದಾರೆ, ನನ್ನ ಮೂಲಕ ಇಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಇದನ್ನು ಒಮ್ಮೆ ಪ್ರಯತ್ನಿಸಿ, ಅದು ನಂಬಿಕೆ ಇಟ್ಟು ಆಚರಿಸಿದರೆ ನಿಮ್ಮ ಜೀವನ ಬೆಳಕಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಸರ್ವಂ ಶ್ರೀ ಸಾಯಿನಾಥಾರ್ಪಣಮಸ್ತು.